ಬಿಜಾಪುರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತಕ್ಕಂಥ ಒಂದು ಹೋರಾಟವನ್ನು ಹಮ್ಮಿಕೊಂಡು 79 ದಿವಸ ಇವತ್ತಿಗೆ ಮುಗೀತದೆ. 80ನೇ ದಿವಸ ಆದರೂ ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ಮಂತ್ರಿಗಳು ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗಬಾರ್ದು ಅಂಥೇಳಿ ಏನೋ ಒಂದು PPP college ಮಾಡ್ಕೋಬೇಕು, ತಮಗೆ ಅನುಕೂಲ ಆಗಂಗೆ ಮಾಡ್ಕೋಬೇಕಂತ ಹೇಳಿ ಏನೋ ಇವತ್ತಿನವರೆಗೆ ಈ ಕಾಂಗ್ರೆಸ್ ಸರ್ಕಾರ 80 ದಿವಸ ಆದರೂ ಕೂಡ ಅವ್ರ ಕಡೆ ಎಚ್ಚೆತ್ತು ನೋಡಿಲ್ಲ. ಇಲ್ಲಿ ಹೋರಾಟದಲ್ಲಿ ಇರ್ತಕ್ಕಂಥ ರೈತರನ್ನ ಕರ್ಕೊಂಡೋಗಿ ಮುಖ್ಯಮಂತ್ರಿಗಳ ಜೊತೆ ಅವಮಾನ ಮಾಡಿ ಅವ್ರಿಗೆ ಕಳಿಸ್ತಕ್ಕಂಥದ್ದು ಇದು ಬಹಳ ಒಂದು ಮನಸ್ಸಿಗೆ ನೋವಾಗ್ತಕ್ಕಂಥದ್ದು. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆದರೆ ತನ್ನ ಮೆಡಿಕಲ್ ಕಾಲೇಜ್ಗೆ ಏನಾದರೂ ತೊಂದರೆ ಆಗ್ತದೆ ಅಂತಕ್ಕಂಥ ಒಂದು ಭಾವನೆ ಇಟ್ಟುಕೊಂಡು ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಬಾರ್ದು ಅಂಥೇಳಿ ಸತತವಾಗಿ ಮುಖ್ಯಮಂತ್ರಿಗಳ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೈಗೊಂಬೆಯಾಗಿ ಈ ಮೆಡಿಕಲ್ ಕಾಲೇಜನ್ನ ಆಗಬಾರ್ದು ಅಂತ ಏನು ಹೊರಟಿದ್ದಾರೆ. ಈಗಾಗಲೇ ನಮ್ಮ ನಾಯಕರು ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು ಬಹಳ ಒಂದು ವಿಷಯವನ್ನು ತಮ್ಮ ಪ್ರಸ್ತಾವನೆ ಮಾಡಿದರು ಮೆಡಿಕಲ್ ಕಾಲೇಜ್ ಬಗ್ಗೆ. ಮುಂದಿನ ತೀರ್ಮಾನಗಳಲ್ಲಿ ಯಾವುದೇ ಪರಿಸ್ಥಿತಿಯಲ್ಲೂ ಸತಾಯ ಗೊತ್ತಾಯೋ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ ಆಗೋದಂತೂ ನಿಶ್ಚಿತ. ಇವರು ಅಂತೂ ಕಾಂಗ್ರೆಸ್ನವರು ಮೆಡಿಕಲ್ ಕಾಲೇಜ್ ಯಾವ ಕಾಲಕ್ಕೂ ಮಾಡಂಗಿಲ್ಲ. ಯಾಕಂದ್ರೆ ಈ ಕಾಂಗ್ರೆಸ್ನ ಸಚಿವರು ಏನಿದಾರ ಇವರು ತೊಗಲು ಬಹಳ ದಪ್ಪ ಆಗಿಬಿಟ್ಟು ಅದಕ್ಕೆ ಇವರು ಮಾಡಂಗಿಲ್ಲ. ಮೊನ್ನೆ ಹೋರಾಟದಲ್ಲಿ ಒಂದು ಮಾಧ್ಯಮದ ಮುಖಾಂತರ ಒಂದು ವಿಷಯವನ್ನು ಪ್ರಸ್ತಾವನೆ ನಾನು ಮಾಡಿದ್ದೆ. ಈ ಸರ್ಕಾರದವರು, ಕಾಂಗ್ರೆಸ್ ಸರ್ಕಾರದವ್ರು ತಮಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಇಲ್ಲಿ ಬಂದು ಸಾಂತ್ವನ ಹೇಳಿ ಒಂದು ಸ್ವಲ್ಪ ಕಾಲಾವಕಾಶ ತಗೊಂಡು ನಾವು ಮಾಡ್ತೀವಿ ಅಂತಕ್ಕಂಥ ಒಂದು ಮಾತು ಕೂಡ ಅವ್ರು ಹೇಳಿಲ್ಲ. ಅದೇ ಬಾಗಲಕೋಟದಲ್ಲಿ ಮೆಡಿಕಲ್ ಕಾಲೇಜ್ ಕೂಡ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ ಅವರು. ಅಲ್ಲಿ 450 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಆದರೆ ಇವತ್ತು ನಮ್ಮಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತು 165 ಎಕರೆ 68 ಎಕರೆ ಜಾಗ ಇರ್ತಕ್ಕಂಥದ್ದು, ಎಲ್ಲ ಸೌಲಭ್ಯಗಳನ್ನು ಇರ್ತಕ್ಕಂಥ ನಮ್ಮ ಬಿಜಾಪುರ ಜಿಲ್ಲೆ ಸರ್ಕಾರಿ ಆಸ್ಪತ್ರೆ. ಇವತ್ತು ನೀವು ನೋಡ್ಬೋದು, ಪ್ರತಿ ದಿವಸ ಬಿಜಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ನೀವು ಬೇರೆ ಜಿಲ್ಲೆಗೆ ಹೋಗಿ ನೋಡಿ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನೋಡ್ರಿ, ನಿಮ್ಗೆ ಅಂಕಿ ಸಂಖ್ಯೆಯನ್ನು ಕೊಡ್ತೀನಿ. ಪ್ರತಿ ದಿವಸ 3,000ರಿಂದ 3,500 ತಪಾಸಣೆಗೆ ಇವತ್ತು ಕಡು ಬಡವರು ಶ್ರೀಮಂತರು ಎಲ್ಲರೂ ಬಂದು ವೈದ್ಯರ ಬಳಿ ಚಿಕಿತ್ಸೆ ಕೊಡ್ತಕ್ಕಂಥದ್ದು ನೀವು ಕಣ್ಣಾರೆ ನೋಡ್ಬೋದು. ಅದರಲ್ಲಿ ವಿಶೇಷವಾಗಿ ಡಿಲಿವರಿ ಸಲುವಾಗಿ ದಿನ 65ರಿಂದ 70 ಡಿಲಿವರಿ ಆಗ್ತಾವ. ಅದೇ ನಾವು ಹೊರಗಡೆ ಹೋದ್ರ ಇವತ್ತು ಖಾಸಗಿಯಲ್ಲಿ ಹೋದ್ರ 65ರಿಂದ 80 ಸಾವಿರ ರೂಪಾಯಿ ತಗೋತಾರೆ ಇವತ್ತು. ಬಡವ್ರು ಏನ್ ಮಾಡ್ಬೇಕು? ಆದ್ರೆ ಇವತ್ತು ನಮ್ಮ ಬಿಜಾಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಳ್ಳೆಯ ಸೌಕರ್ಯ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿ ಕಾಂಗ್ರೆಸ್ನವರು ಇದು ಮಾಡಬಾರ್ದು ಅಂತೇಳಿ ತೀರ್ಮಾನ ಮಾಡಿದಾರೆ. ಆದ್ರೆ ಇವತ್ತು ನಾವು ಈ ವೇದಿಕೆ ಮುಖಾಂತರ ಒಂದು ಮಾತು ಹೇಳಿಕ್ಕೆ, ಮಾಧ್ಯಮದ ಮುಖಾಂತರ ಒಂದು ಮಾತು ಹೇಳಿಕ್ಕೆ ನಾನು ಬಯಸ್ತೀನಿ. ಯಾವುದೇ ಪರಿಸ್ಥಿತಿಯಲ್ಲಿ ತಮ್ಮ ಕೈಲಿ ಆಗ್ಲಿಲ್ಲ ಅಂತಂದ್ರ ಅವ್ರು ಘೋಷಣೆ ಮಾಡ್ಲಿ, ನಮ್ಮ ಕಡೆ ಆಗಂಗಿಲ್ಲ, ನೀವು ಸ್ವಂತ ಮಾಡ್ಕೋರಿ ಅಂತೇಳಿ ನಮ್ಮ ಪರ್ಮಿಷನ್ ಕೊಡ್ಲಿ. ಅದೊಂದು ಶಾಸ್ತ್ರದ ಕೈಲಾಗ್ಲಾರ ಜೋಗಿ ಮೇಲ ಹರ್ಕೋತಿತ್ತ ಕಾಂಗ್ರೆಸ್ನವರು. ಅವ್ರ ಕೈಲಿ ಆಗುದಿಲ್ಲ ಅಂತ ಹೇಳಿ ಅವ್ರು ಘೋಷಣೆ ಮಾಡಿ ಒಂದು ಪತ್ರ ಕೊಡ್ಲಿ, ಪರ್ಮಿಷನ್ ನಮ್ಗೆ ಕೊಡ್ಲಿ. ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಸರ್ಕಾರ ಇನ್ನ 2 ವರ್ಷ ಇನ್ನ ಮುಂದಿದೆ ಬರ್ಬೇಕಾದ್ರೆ. ಈಗ ಅವರು ಕುರ್ಚಿ ಸಲುವಾಗಿ ಏನ್ ಬಡದಾಡಕತ್ತಾರ, ನಾ ಮುಖ್ಯಮಂತ್ರಿ ಆಗ್ಬೇಕು, ನಾ ಮಂತ್ರಿ ಆಗ್ಬೇಕು, ಬೇರೆ ಬೇರೆ ಹುದ್ದೆಗೆ ಹೋಗ್ಬೇಕು ಅಂತ ಹೇಳಿ ನಮ್ಮ ನಡಹಳ್ಳಿ ಸಾಹೇಬರು ಹೇಳಿದ್ರಲ್ಲ, ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸಚಿವರಾಗ್ಲಿ, ನಮ್ದೇನು ಅಭ್ಯಂತರ ಇಲ್ಲ, ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ ನಾವು, ಏನು ಎರಡನೇ ಮಾತಿಲ್ಲ. ಆದ್ರೆ ಇವತ್ತು ನಾ ಈ ವೇದಿಕೆ, ಇವತ್ತು ಈ ಮಾಧ್ಯಮದ ಮುಖಾಂತರ ಒಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತೀನಿ. ಅವ್ರ ಕಡೆ ಆಗ್ಲಿಲ್ಲ ಕಾಂಗ್ರೆಸ್ನವ್ರು ಅಂದ್ರ ಒಂದು ಶ್ವೇತಪತ್ರ ಹೊರಡಿಸ್ಲಿ, ನಮ್ಗೆ ಅಧಿಕಾರ ಕೊಡ್ಲಿ. ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಾಪಾರಸ್ಥರ ಕಡು ಬಡವ್ರು ಹಿಡ್ಕೊಂಡು, ವ್ಯಾಪಾರಸ್ಥರು ಹಿಡ್ಕೊಂಡು ಪಟ್ಟಿ ಎತ್ತಿ ಮೆಡಿಕಲ್ ಕಾಲೇಜ್ ನಾವು ಮಾಡ್ತೀವಿ, ಎರಡನೇ ಮಾತಿಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ ಧಾನ್ಯಗಳು ಬಹಳ ಮಂದಿ ಕೊಡೋರು ಅದಾರ. ಇವ್ರ ಕೈಲಿ ಆಗ್ಲಿಲ್ಲ ಅಂತ ಗಾಂಧಿ ಚೌಕ್ನಾಗ ಬಂದು ನಿಂತು ಹೇಳ್ಬೇಕು, ನಮ್ಮ ಕಡೆ ಆಗಂಗಿಲ್ಲ, ಎರಡು ಕೈ ಎತ್ತೀವಿ, ನಾವು ಪರ್ಮಿಷನ್ ಕೊಡ್ತೀವಿ ಅಂತೇಳಿ. ಬಿಜಾಪುರ ಜಿಲ್ಲೆ ಸಮೃದ್ಧ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡಿ, ಏನ್ ನಮ್ಗೇನು 100-150 ಕೋಟಿ ರೂಪಾಯಿ ಭಾಳಲ್ಲ. ಇವತ್ತೊಂದು ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಯೋಗ್ಯತೆ ಇಲ್ಲ ಅಂತಂದ್ರೆ ಇವ್ರು ಮಂತ್ರಿ ಯಾಕಾಗಬೇಕು? ಮಂತ್ರಿ ಆಗೋದು ಅವಶ್ಯಕತೆ ಇಲ್ಲ ಅಂತಂದ್ರೆ ಬಿಟ್ಟು ರಾಜೀನಾಮೆ ಕೊಟ್ಟು ತಮ್ಮ ಮನೆಯಾಗಿರ್ಬೇಕು. ಬರೇ ಇವ್ರಿಗೆ ಏನಾಗ್ಬಿಟ್ಟದಪ್ಪ ಅಂದ್ರೆ, ಆಗಲೇ ಒಬ್ರು ಯಾರೋ ಕೇಳಿದ್ರು, ಬಿಜಾಪುರ ಜಿಲ್ಲೆಯಲ್ಲಿ ಅಭಿವೃದ್ಧಿ ಏನದಪ್ಪ, ಶೂನ್ಯ ಅದ, ಎಲ್ಲಿ ಗುದ್ಲಿ ಪೂಜೆ ಮಾಡಿದ್ ನೋಡ್ರಿ, ಎಲ್ಲಿ ಮಾಡಿರಿ ನೀವು ಹೇಳ್ರಿ, ಯಾವ 8 ವಿಧಾನಸಭಾ ಕ್ಷೇತ್ರದಲ್ಲಿ ನೋಡ್ರಿ ಪರಿಸ್ಥಿತಿ ಏನಾಗ್ಯದ ಅಂತಂದ್ರೆ ಇವತ್ತು ಈಗ ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ, ಇಲ್ಲೇ ಮದನ್ ಹೋಟೆಲ್ ಬಲ್ಲಿ ಬರ್ಬೇಕಾದ್ರೆ ರೋಡ್ ನೋಡ್ರಿ ಸಿಟ್ಯಾಗಿಂದ, ನಮ್ಮ ಕ್ಷೇತ್ರದಾಗಂತೂ ರೋಡ್ ಎಲ್ಲಿ ಇಲ್ಲ. ಇನ್ನ ನಮ್ಮ ನಡಹಳ್ಳಿ ಸಾಹೇಬರು ಶಾಸಕರಿದ್ದಾಗ, ನಮ್ಮ ಸನ್ಮಾನ್ಯ ಬೊಮ್ಮಾಯಿಯವರು ಯಡಿಯೂರಪ್ಪನವರು ಇದ್ದಾಗ ಸಾವಿರಾರು ಕೋಟಿ ರೂಪಾಯಿ ಫಂಡ್ ತಂದಲ್ಲಿ ಅಭಿವೃದ್ಧಿ ಮಾಡಿದ್ರು.
ಆ ಅಭಿವೃದ್ಧಿ ಮಾಡಿದ್ದನ್ನ ನಮ್ಮ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ, ಬಿಜಾಪುರ ನಗರದಲ್ಲಿ ಕೂಡ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು, ಬೊಮ್ಮಾಯಿ ಅವರು ಇಲ್ಲಿ ಎಷ್ಟೊಂದು ಫಂಡ್ಗಳನ್ನು ಕೊಟ್ಟರು, ಇವತ್ತು ಅಭಿವೃದ್ಧಿ ಆಯ್ತು. ಈ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಏನೈತಿ? ಏನು ಇಲ್ಲ. ಹೊಂದಾಣಿಕೆ ರಾಜಕಾರಣದ. ಈ ಹೊಂದಾಣಿಕೆ ಮಾಡಿಕೊಂಡು ಇವತ್ತು ನಾನು ಕಾಂಪಿಟೇಷನ್ ಮಾಡ್ತೀನಿ, ನಾನು ಟೆಂಡರ್ ಹಾಕಿದ್ರೆ, ನಾನು ಕರೆದ್ರೆ ನಾನು ಹಾಕ್ತೀನಿ, ನೀನು ಹಾಕ್ತೀನಿ ಅನ್ನೋ ಭಾವನೆ ಇದು ಉದ್ಭವ ಆಗ್ಯದ. ಅದಕ್ಕೆ ಇವತ್ರ ಕಡೆ ಆಗುದಿಲ್ಲ. ಸರ್ಕಾರ ಮಾತ್ರ ಇನ್ನು 2 ವರ್ಷ, ಇನ್ನು ಭಾಳ ದಿವಸ ಹೋಗಂಗಿಲ್ಲ. ಅಷ್ಟರೊಳಗೆ ಸರ್ಕಾರ ಇದು ಪತನ ಆದ್ರೂ ಆಗ್ಬೋದು. ಜನ ಹೇಳ್ತಾರೆ, ನಾ ಹೇಳಂಗಿಲ್ಲ. ಕುದುರೆ ವ್ಯಾಪಾರ ಅಂತೂ ಈಗಾಗಲೇ ಜೋರು ನಡೆದದ. ಆ ಕುದುರೆ ವ್ಯಾಪಾರದಲ್ಲಿ ಯಾರು ಮನೆಗೆ ಹೋಗ್ತಾರೋ, ಯಾರು ಈ ಕಡೆ ಬರ್ತಾರೋ, ಆ ಕಡೆ ಹೋಗ್ತಾರೋ ನೋಡೋಣ, ಕಾದ್ ನೋಡೋನು. ಆತು ಟೀಕ್ ಅದ. ಆಗ್ಲಿಲ್ಲಪ್ಪ ಅಂತಂದ್ರೆ ನಮ್ಮ ಸರ್ಕಾರ ಬಂದ ನಂತರ ಮೊಟ್ಟ ಮೊದಲೇ ಬಿಜಾಪುರ ಜಿಲ್ಲೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ನಮ್ಮ ಭಾರತೀಯ ಜನತಾ ಪಕ್ಷ ನಾವು ಮಾಡ್ತೀವಿ ಅನ್ನೋದು ಭರವಸೆಯನ್ನು ಕೊಡ್ಲಿಕ್ಕೆ ಬಯಸ್ತೀವಿ.
ಬಿಜೆಪಿ ಶಾಸಕ ಯಾರ್ದಾರ ಸರ್?
ಯಾರು ಬಿಜೆಪಿ ಈಗ
ಸುಮ್ಮನೆ ಬಿಜೆಪಿ ಶಾಸಕ ಕೇಳ್ತಾರೆ ನಮ್ಗೆ ನೀವು. ಒಬ್ಬರು ಬಿಜೆಪಿ ಶಾಸಕ ನಮ್ಗೆ ಬಿಜಾಪುರಾಗಿಲ್ಲ. ಎಲ್ದಾರ ಬಿಜೆಪಿ ಶಾಸಕ ನಮ್ಮಲ್ಲಿ?
ಬಿಜೆಪಿಯಿಂದ ಅವ್ರನ್ನ ಉಚ್ಚಾಟನೆ ಆಗಿದೆ.
ಕ್ವಶನ್ ತಪ್ಪು ಕೇಳಬೇಡ್ರಿ ನಮಗೆ ನೀವು.
ಒಂದ್ ನಿಮಿಷ ಕೇಳಿ.
ಪತ್ರಿಕೆ ಅವ್ರ ಪ್ರಶ್ನೆ ಸರಿಯಾಗಿ ಕೇಳ್ರಿ.
ಅಲ್ಲ, ಅದನ್ನೇ ಕೇಳ್ತಾ ಇದ್ದೀನಿ. ಅವ್ರು ಬಿಜೆಪಿಯಿಂದನೇ ಶಾಸಕರಾಗಿದ್ದಲ್ವಾ?
ಆಗಿರ್ಬೋದು, ಉಚ್ಚಾಟನೆ ಮಾಡಿಬಿಟ್ರಿ ನಾವು ಈಗ. ನಮ್ಮ ಪಕ್ಷದಾಗಿಲ್ಲ ಅವ್ರಿಗೆ, ನಮ್ಮ ಪಕ್ಷದಾಗಿಲ್ಲ, ನಮ್ಮ ಪಕ್ಷದಾಗಿಲ್ಲ ಸರ್ ಅವ್ರು.
ಅವ್ರನ್ನ ಉಚ್ಚಾಟನೆ ಮಾಡಿದ್ರೆ ಬಿಜೆಪಿಯಿಂದ, ಹಾಗಾದ್ರೆ ಅವ್ರನ್ನ ರಾಜೀನಾಮೆ ತೆಗೆದುಕೊಳ್ಳಿ ನೀವು.
ಇಲ್ಲ,
ಬಿಜೆಪಿ ಶಾಸಕರಲ್ವಾ?
ನಾವು ಇಲ್ಲ, ಬಿಜೆಪಿ ಶಾಸಕರಲ್ಲ ಸರ್.
ಸರ್, ಒಂದು ನಿಮಿಷ.
ಹಾಗೆ ಯಾಕೆ
ಉಚ್ಚಾಟನೆ ಅವ್ರ ಇರಂಗಿಲ್ಲ, ಪಕ್ಷ ಇರಂಗಿಲ್ಲ.
ಅಲ್ಲ ಅಲ್ಲ, ಒಂದು ನಿಮಿಷ.
ಉಚ್ಚಾಟನೆ ಅವರನ್ನ ಮಾಡಿದೀರಿ ನೀವು.
ಅಲ್ಲ ಅಲ್ಲ, ಮಾಧ್ಯಮದ, ಅಲ್ಲ ಅಲ್ಲ,
ಬಿಜೆಪಿ ಶಾಸಕರನ್ನ ತೆಗೆದುಹಾಕಿ.
ಒಂದ್ ನಿಮಿಷ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈ ಪ್ರಶ್ನೆಗೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಸರ್.
ಅಲ್ಲ, ಅಧ್ಯಕ್ಷರನ್ನ ಹೇಳ್ತಾ ಇದ್ದೇನೆ.
ಸರ್, ಅವರು ಅಧ್ಯಕ್ಷರು ಸರಿಯಾಗಿ ಹೇಳಿದರೆ ಅದನ್ನು ಕ್ಲಾರಿಫೈ ನೀಟಾಗಿ ಕೊಡ್ತೀನಿ ನೋಡಿ.
ಹೇಳಿ.
ನಿಯಮಾವಳಿಗಳ ಪ್ರಕಾರ ಒಬ್ಬ ವ್ಯಕ್ತಿ ಪಕ್ಷದ ಚಿಹ್ನೆಯಲ್ಲಿ ಗೆದ್ದಾಗ ಎಲ್ಲಿವರೆಗೆ ಪಕ್ಷ ಅವ್ನು ಇಟ್ಕೊಂಡಿರುತ್ತೆ ಅಲ್ಲಿವರೆಗೆ ಪಕ್ಷದ ಶಾಸಕ. ಪಕ್ಷ ಉಚ್ಚಾಟನೆ ಮಾಡಿದ ಮೇಲೆ ಅವರು ಇಂಡಿಪೆಂಡೆಂಟ್ MLA. ಈಗ ಅವ್ರಿಗೆ ನೋಡಿ, ಅವರಿಗೆ ಚೇರ್ ಕೂಡ ಇಂಡಿಪೆಂಡೆಂಟ್ MLA ಪಕ್ಕದಲ್ಲಿ ಕೊಟ್ಟಿದ್ದಾರೆ. ಅಂದಮೇಲೆ ನೀವು ಅವ್ರನ್ನ BJP MLA ಅಂತ ಹೇಳಿ ಅನ್ಬೇಡಿ ಅಂತ ಹೇಳಿ ನಮ್ಮ ಅಧ್ಯಕ್ಷರು ಹೇಳಿರ್ತಕ್ಕಂಥದ್ದು ಸರಿ ಇದೆ. ಇನ್ಮೇಲೆ ನಮ್ಮ ಮಾಧ್ಯಮ ಸ್ನೇಹಿತರು ಕೈ ಮುಗಿದು ಕೇಳ್ಕೊಳ್ತೀವಿ, ಯಾರು BJP ಶಾಸಕರು ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ಅದು ಒಂದು ಗ್ಯಾರಂಟಿ ಹೇಳ್ತೀನಿ. 2028ಕ್ಕೆ 8ಕ್ಕೆ 8 ವಿಧಾನಸಭಾ ಕ್ಷೇತ್ರದಲ್ಲಿ BJP ಗೆಲ್ತೇವೆ, ಗೆದ್ದೇ ಗೆಲ್ತೇವೆ. Thank you sir.
Sir, opposition में
सब हमारा पार्टी जो अभी एजुकेशन कर रहे हैं उसको हम सपोर्ट कर रहे हैं. इधर गवर्नमेंट, सर एक मिनट, एक मिनट
क्या ये वही पूछ रहा हूँ सर, यही सपोर्ट जो है सदन में भी बरकरार रहेगा या सिर्फ प्रेस के अंदर रहेगा?
सर, आप ಅಲ್ಲ, ನೀವು ಕರ್ನಾಟಕದ ಚಾನಲ್ನಿಂದ ಮಾತಾಡ್ತಿದ್ರೆ ಹಿಂದಿ ಚಾನಲ್?
हिंदी चैनल।
हिंदी चैनल में हिंदी में ही बोलता हूँ मैं. अभी medical college, government medical college हर डिस्ट्रिक्ट में दिया है, सिर्फ हमारा डिस्ट्रिक्ट में नहीं है. ये कांग्रेस नहीं देता है. नहीं, ये कांग्रेस वाले कांग्रेस सरकार में गवर्नमेंट मेडिकल कॉलेज नहीं होगा.